Hi friends, my technical videos in Kannada YouTube channel ಸ್ವಾಗತ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಇಲ್ಲಿ ಮೊರಾರ್ಜಿ ದೇಸಾಯಿ ಮತ್ತು ವಸತಿ ಶಾಲೆಗಳಿಗೆ ನೀವು ಅಪ್ಲಿಕೇಶನ್ ಹಾಕೋದು ಹೇಗೆ ಅನ್ನೋದು ನಾವು ಈ ವಿಡಿಯೋದಲ್ಲಿ ತಿಳಿಸ್ತೀವಿ. ಮತ್ತು ಡಾಕ್ಯುಮೆಂಟ್ ಏನು ಬೇಕು, ಲಾಸ್ಟ್ ಡೇಟ್ ಯಾವಾಗ, ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ತೀವಿ. ಮೊದಲನೇದಾಗಿ ಇಲ್ಲಿ ಬಂದ್ಬಿಟ್ಟು KEA ಅಂತ ಸರ್ಚ್ ಮಾಡಿ. ನಂತರ ಫಸ್ಟ್ ವೆಬ್ಸೈಟ್ನಿಗೆ ನೀವು ಇಲ್ಲೇ ಹೋಮ್ ಅಂತ ಇದನ್ನಾದ್ರೂ ಓಪನ್ ಮಾಡಿ, ಅದನ್ನಾದ್ರೂ ಓಪನ್ ಮಾಡಿ. ಯಾವುದೇ ಓಪನ್ ಮಾಡಿದರೂ ಇಲ್ಲಿ ತ್ರೀ ಡಾಟ್ಸ್ ಕ್ಲಿಕ್ ಮಾಡಿದ ತಕ್ಷಣ, ತ್ರೀ ಲೈನ್ಸ್ ಕ್ಲಿಕ್ ಮಾಡಿ, ಡಾಟ್ಸ್ ಎಲ್ಲ. ಇಲ್ಲಿ ಎರಡನೇದು ಅಡ್ಮಿಷನ್ ಅಥವಾ ಪ್ರವೇಶ ಅಂತ ಇರುತ್ತೆ. ಸಂಸ್ಥೆ ಇದಕ್ಕೆ ಬಂದುಬಿಟ್ರೆ ಇಲ್ಲಿ ನೋಡ್ಬೋದು. ಇದು ಏನು ಡಾಕ್ಯುಮೆಂಟ್ ಏನು ಬೇಕು, ಎಲ್ಲಿ ನೀವು ಅಪ್ಲಿಕೇಶನ್ ಹಾಕೋದನ್ನ ನಾವು ಫಸ್ಟು ಏನು ಡಾಕ್ಯುಮೆಂಟು ಏನೇನು ನೀವು ಫಸ್ಟ್ ಇದನ್ನು ತಿಳಿಸ್ತೀನಿ ನೋಡಿ. ತಡ್ರಿ ಮಿನಿಟ್, ಓಪನ್ ಆಯಿತು ಇವಾಗ PDF. ನೀವು ಕೂಡ ಅಫಿಷಿಯಲ್ ವೆಬ್ಸೈಟ್ ಅದು, ನೀವು ಕೂಡ ಕ್ಲಿಕ್ ಮಾಡಿ ನೋಡ್ಕೋಬೋದು. ಲಾಸ್ಟ್ ಡೇಟ್ 25ನೇ ತಾರೀಕು, ಇಲ್ಲಿ ಚೆಕ್ ಮಾಡ್ಕೊಳ್ಳಿ. ಏನಪ್ಪ ಅಂದರೆ ಕ್ರೈಟೀರಿಯಾಸು ವಿದ್ಯಾರ್ಥಿಗೆ ಏನು ಬೇಕಂದರೆ, ಇದು ವಾರ್ಷಿಕ ಆದಾಯ ಪರಿಶಿಷ್ಟ SC ಮತ್ತು ST ವಿದ್ಯಾರ್ಥಿಗಳಿಗೆ 2,50,000ಕ್ಕಿಂತ ಮೀರಬಾರ್ದು. ಹಿಂದುಳಿದ ವರ್ಗ ಅಂದರೆ OBC ಸ್ಟೂಡೆಂಟ್ಸಿಗೆ, ಪ್ರಾವರ್ಗ 1 ಅಂದರೆ ಕೆಟಗರಿ 1 ಆಗಿರುವಂಥ ಸ್ಟೂಡೆಂಟ್ಸಿಗೆ 2,50,000 ತನಕ ಮಿತಿ ಇದೆ. ಅದಾದಮೇಲೆ 2A, 2B, 3A, 3B ಈ ಥರದವರಿಗೆ 1 ಲಕ್ಷ ಆದಾಯ ಇರಬೇಕು ಕುಟುಂಬದ್ದು. ಅದಾದಮೇಲೆ ಇದೆಲ್ಲ ಕ್ರೈಟೇರಿಯಾ ಇದಾದರೆ ನಿಮಗೆ ಯಾವ ರೀತಿ ಹಾಲ್ ಟಿಕೆಟ್ ಬಿಡ್ತಾರೆ ಅದನ್ನ ನಾವು ಕಂಪ್ಲೀಟಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀವಿ. ಯಾಕಂದರೆ ಹಾಲ್ ಟಿಕೆಟ್ ಮಾಹಿತಿ ನಮಗೆ ಸಿಕ್ತು ಅಂದ ತಕ್ಷಣ ನಿಮಗೆ ಹೇಳ್ತೀವಿ. ಯಾಕಂದರೆ ನಾವು ಲಾಸ್ಟ್ ಟೈಮ್ ಕೂಡ ಹಾಲ್ ಟಿಕೆಟ್ ಬಿಟ್ಟಾಗ ವೀಡಿಯೋ ಒಂದು ಮಾಡಿದ್ವಿ ಅನಿಸುತ್ತೆ. ಬಟ್ ನಾವು ಅಪ್ಲಿಕೇಶನ್ ಹಾಕೋದ್ರಿಂದ ಹಿಡಿದು ಸೆಲೆಕ್ಷನ್ ಲಿಸ್ಟ್ವರೆಗೂ ಎಲ್ಲ ವೀಡಿಯೋನು ಮಾಡ್ತಾ ಬಂದಿದ್ದೀವಿ ಪ್ರತಿ ಲಾಸ್ಟ್ ಇಯರಿಂದ. ಹಾಗಾಗಿ ನಿಮಗೂ ಕೂಡ ಏನಾದರೂ ಅಪ್ಡೇಟ್ ಸಿಕ್ಕರೆ, ಯಾವಾಗ ಇದು ಅಡ್ಮಿಟ್ ಕಾರ್ಡ್ ಸಿಗುತ್ತೆ ನಿಮಗೆ, ಹಾಲ್ ಟಿಕೆಟ್ ಅನ್ನೋದನ್ನ ನಾವು ತಿಳಿಸ್ತೀವಿ. ಆದರೆ ಎಕ್ಸಾಮ್ ಬಂದುಬಿಟ್ಟು 1ನೇ ತಾರೀಕು 3ನೇ ತಿಂಗಳು ಮತ್ತು ಇದು ಭಾನುವಾರ ಬರುತ್ತೆ ಇದು. ಮತ್ತು 11 ಗಂಟೆಯಿಂದ 1 ಗಂಟೆವರೆಗೂ 100 ಅಂಕ. ಇದು ಏನು ನಿಮಗಿದು ಯಾವುದು ಯಾವ ಸಿಲೆಬಸ್ ಅನ್ನೋದು ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ಬೇಕಾದ್ರೆ ತಿಳಿಸ್ತೀವಿ ಇದು. ಆದರೆ ನಿಮಗೆ ಏನು ಡಾಕ್ಯುಮೆಂಟ್ ಬೇಕು ಅನ್ನೋದಾದರೆ ನೀವು ಇಲ್ಲಿ ತಡೆ, ಈ ಕಡೆ ನಿಮಗೆ ತೋರಿಸ್ಬಿಡ್ತೀನಿ. ಇಲ್ಲಿ ಕ್ಲಿಕ್ ಮಾಡಿದರೆ ಸಾಕು, ನಿಮಗೆ ಯಾವ ಡಿಸ್ಟಿಕ್ ಅನ್ನೋದನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ನೋಡ್ಬೋದು ಇಲ್ಲಿ, ನಾವು ಇದನ್ನು ಇಲ್ಲಿ ನೋಡ್ಕೋಬೋದು. ನಿಮ್ಮ ವಿದ್ಯಾರ್ಥಿ ಹೆಸರು, ಅದಾದಮೇಲೆ ತಂದೆ ಹೆಸರು, ತಾಯಿ ಹೆಸರು, ಜನ್ಮ ದಿನಾಂಕ, ಸ್ವಂತ ಜಿಲ್ಲೆ. ಅಂದರೆ ಸ್ವಂತ ಜಿಲ್ಲೆ ಅಂದರೆ ಈಗ ವಿದ್ಯಾರ್ಥಿಗಳು ಬೇರೆ ಜಿಲ್ಲೆಯಲ್ಲಿ ಸ್ಟಡಿ ಮಾಡ್ತಾ ಇರ್ತಾರೆ, ಹಾಗಾಗಿ ಆ ವಿದ್ಯಾರ್ಥಿಗಳ ಸ್ವಂತ ಜಿಲ್ಲೆ ಮತ್ತು ಸ್ವಂತ. ಅದಾದಮೇಲೆ SATS number 9 number ಇರುತ್ತಲ್ಲ, ಅದನ್ನ ಫಿಲ್ ಮಾಡ್ಕೊಳ್ಳಿ. ಮತ್ತು ಮೀಸಲಾತಿ ವರ್ಗ, ಅದಾದಮೇಲೆ RD number ಬರ್ಕೊಳ್ಳಿ. ಇದು ವಿಶೇಷ, ಇದನ್ನೊಂದು ಫಿಲ್ ಮಾಡಬೇಡಿ. 10th ಏನಿದೆಯಲ್ಲ ಅಲ್ಲಿ ಶಾಲೆಗೆ ಹೋಗಿ ಫಿಲ್ ಮಾಡ್ಕೊಳ್ಳಿ. ಇದನ್ನ ಪ್ರಿಂಟೌಟ್ ತೊಗೊಂಡು ನೀವು ಫಿಲ್ ಮಾಡಬೇಕಾಗುತ್ತೆ. ನೀವು ಎಲ್ಲಿ, ನೀವು ಯಾವ ಜಿಲ್ಲೆಯಲ್ಲಿ ಯಾವ ತಾಲೂಕಿನಲ್ಲಿ ಬೇಕು ಎಕ್ಸಾಮ್ ಅನ್ನೋದನ್ನ ನೀವು ಇಲ್ಲಿ ಬರಿಬೇಕಾಗಿರ್ತದೆ. ಇದು ನಿಮ್ಮ ತಾಲೂಕಿನಲ್ಲಿ.
ಎಕ್ಸಾಮ್ನ ಮಾಡ್ತಾರೆ. ತಾಲೂಕು ಅಥವಾ ಒಂದು ಮಟ್ಟದಲ್ಲಿ ಎಲ್ಲಿ ಮಾಡ್ತಾರೆ ಏನು ಅನ್ನೋದನ್ನು ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀವಿ. ಆದರೆ ಇಲ್ಲಿ ಈ ಕಡೆ ಏನೋ ಇದೆ, 13 ಇದೆ, ಇದು ಏನು ಅನ್ನೋದು ನಿಮಗೆ ಕನ್ಫ್ಯೂಸ್ ಆಗ್ಬೋದು. ಇಲ್ಲಿ ಪ್ರಿಯಾರಿಟಿ ಅಂತ ಇದೆ. ಅಂದರೆ ನೀವು ಯಾವುದು ನಿಮಗೆ ಹತ್ತಿರ ಯಾವುದು ಆಗುತ್ತಲ್ಲ ಅದನ್ನು ನೀವು ಸೆಲೆಕ್ಟ್ ಮಾಡಿಬಿಟ್ಟು 1, 2, 2 ಅಂದರೆ ಒಂದು ನಂಬರ್ ವೈಸ್ ಕೊಡಬೇಕು. ನೀವು 1 ಇರೋದನ್ನ 1 ಕೊಡಬೇಕು ಅಂತಿಲ್ಲ, ಅದನ್ನ ನೀವು 10 ಕೊಡ್ಬೋದು, 5 ಕೊಡ್ಬೋದು, 3 ಕೊಡ್ಬೋದು, 1 1 ಕೊಡ್ಬೋದು. ಅಂದರೆ ನಿಮಗೆ ಯಾವುದು ಹತ್ರ ಆಗುತ್ತೆ ಅಥವಾ ನಿಮ್ಮದೇ ಆದಂಥ ಪ್ರಿಯಾರಿಟಿ ಅಂದರೆ ನಿಮಗೆ ಗೊತ್ತಾಗುತ್ತೆ. ಈಗ ನಿಮಗೆ ಯಾವ್ದು ಬೇಕು ಹತ್ರ ಆಗುತ್ತೋ ಅಥವಾ ನಿಮ್ಗೆ ಏನೇನು ಕ್ರೈಟೀರಿಯಾ, ನಿಮ್ಗೆ ಹೆಂಗೆ ಹೆಂಗೆ ಹತ್ರ ಆಗೋದಿರ್ಬೋದು, ಚೆನ್ನಾಗಿರುವಂಥ ಸ್ಕೂಲ್ಸ್ ಆಗಿರ್ಬೋದು, ನಿಮ್ಗೆ ಯಾವ ರೀತಿ ಇದೆಯೋ ಅದ್ರ ಮೇಲೆ ನೀವು ಪ್ರಿಯಾರಿಟಿ ಕೊಡ್ತಾ ಹೋಗಿ, ಎಲ್ಲ ಪ್ರಿಯಾರಿಟಿನ ಫಿಲ್ ಮಾಡಿ. ಇದನ್ನ ನೀವು ಶಾಲೆಗೆ ಏನು ನೀವು ದಾಖಲಾತಿಗಳನ್ನು ಕೊಡಬೇಕು ಅನ್ನೋದನ್ನ ಇಲ್ಲಿದೆ ನೋಡಿ, ಕ್ಲಿಯರಾಗಿ ಇನ್ನೊಂದು ಸರಿ ನೋಡ್ಕೊಂಬಿಡಿ, ತೋರಿಸ್ತೀನಿ ಏನೇನು ನೀವು ಒಯ್ಯಬೇಕು ಶಾಲೆಗೆ. ಇಲ್ಲಿ ನೋಡಿ, ಏನೇನು ಜೆರಾಕ್ಸ್ ಒಯ್ಯಬೇಕು ಅನ್ನೋದು ನೋಡಿ. ವಿದ್ಯಾರ್ಥಿಗಳು 5ನೇ ತರಗತಿ ಓದ್ತಿರುವಂಥ ಸ್ಯಾಟ್ಸ್ ನಂಬರ್ ಸಂಖ್ಯೆ ಅಂದರೆ ನೀವು ಒಂದು ಇದನ್ನು ಬರ್ಸ್ಕೊಂಡು ಹೋಗ್ಬಿಡಿ ಶಾಲಾ ದಾಖಲಾತಿಗಳನ್ನು. ಮತ್ತು ಇತ್ತೀಚಿನ ಭಾವಚಿತ್ರಗಳು ಅಂದರೆ ನೀವು ಈಗ ರೀಸೆಂಟ್ಲಿ ಫೋಟೋಸ್ ಇರಲಿ, ಭಾಳ ಹಳೆ ಚಿಕ್ಕ ವಯಸ್ಸಿನ ಫೋಟೋವನ್ನು ಒಯ್ಬೇಡಿ. ಮತ್ತು ಈಗ ಮೀಸಲಾತಿ ಅಂದರೆ ನಿಮ್ಮದು ಕ್ಯಾಸ್ಟನ್ನು ಮೀಸಲಾತಿ, ಈಗ 2A 2B ಅಥವಾ SC ST ನಿಮ್ದು ಯಾವ ಕ್ಯಾಸ್ಟ್ ಇದೆಯೋ ಅದು ನಿಮ್ಮದು RD number ಏನೋ ಅಂತ ನಾಡ ಕಚೇರಿಯಲ್ಲಿ ಕೊಡ್ತಾರಲ್ಲ, ಅದು ಕ್ಯಾಸ್ಟ್ ಇನ್ಕಮನ್ನು ಒಯ್ಯಿರಿ, RD number ಇರಬೇಕಾಗಿರುತ್ತೆ. ಮತ್ತು ಅದಾದಮೇಲೆ ಇವನ್ನೆಲ್ಲ ಜೆರಾಕ್ಸ್ನ ತೆಗೆದುಕೊಂಡೋಗಿ ಅಲ್ಲಿ ನಿಮ್ಮ ಹತ್ತಿರದ ಶಾಲೆ ಅಥವಾ ನೋಡ್ಕೋಬೋದು. ಈ ಜೆರಾಕ್ಸ್ ಪತ್ರವನ್ನು ತೆಗೆದುಕೊಂಡು ಶಾಲೆ ಸಲ್ಲಿಸಬೇಕಾಗುತ್ತದೆ. ಅಂದರೆ ಹತ್ತಿರ ನಿಯರೆಸ್ಟ್ ನಿಮಗೆ ಯಾವ ಮೊರಾರ್ಜಿ ಸ್ಕೂಲ್ಸ್ ಇರ್ತಾವೋ ಅಲ್ಲಿ ಹೋಗಿ ಕೊಟ್ಟರೆ ಅವ್ರ ಅಪ್ಲಿಕೇಶನ್ನ ಹಾಕಿಬಿಟ್ಟು ನಿಮಗೆ ಹೇಳ್ತಾರೆ ಏನೇನು ಡೀಟೇಲ್ಸ್ ಅಂತ. ಮತ್ತು ನಿಮಗೇನಾದರೂ ಡೌಟ್ಸ್ ಇದ್ದರೆ ಇದ್ರ ಬಗ್ಗೆ, ಈಗ ನಾವು ಹಾಲ್ ಟಿಕೆಟಿಂದ ಒಂದು ಮಾತ್ರ ನಾವು ಕನ್ಫರ್ಮ್ ಮಾಡಿಕೊಂಡು ನಿಮಗೆ ಮತ್ತೆ ವಿಡಿಯೋ ಮಾಡ್ತೀವಿ, ಹಾಲ್ ಟಿಕೆಟ್ ಯಾವಾಗ ಬಿಡ್ತಾರೆ ಏನು ಅನ್ನೋದನ್ನ. ಮತ್ತು ಹಾಗಾಗಿ ಹಾಲ್ ಟಿಕೆಟಿಂದ ಒಂದು ಮಾತ್ರ ನಾವು ಶೋರ್, ಆನ್ಲೈನಲ್ಲಿ ಬಿಡ್ತಾರೋ ಅಥವಾ ನೀವು ಇದರಲ್ಲಿ ತಗೊಂಡು ಸ್ಕೂಲಿಗೆ ಹೋಗಿ ಇಸ್ಕೊಂಬರ್ಬೇಕು ಅನ್ನೋದು ಇನ್ನೂ ಗೊತ್ತಿಲ್ಲ. ಯಾಕಂದರೆ ಲಾಸ್ಟ್ ಟೈಮು ಸ್ಕೂಲಲ್ಲಿ ಇಸ್ಕೊಂಬರ್ಬೇಕಾಗಿತ್ತು ನಮಗೆ, ಅದು ಮತ್ತೆ ಕನ್ಫರ್ಮ್ ಇದೆ. ಲಾಸ್ಟ್ ಟೈಮ್ ಇಸ್ಕೊಂಬಂದಿದ್ದು ಸ್ಕೂಲಲ್ಲೇ ಮತ್ತು ಅಪ್ಲಿಕೇಶನ್ ಹಾಕಿದ್ದು ಕೂಡ ಸ್ಕೂಲಲ್ಲೇ. ಹಾಗಾಗಿ ಹಾಲ್ ಟಿಕೆಟಿಂದ ನಾನು ಮುಂದಿನ ವೀಡಿಯೋದಲ್ಲಿ ನಾನು ಅಪ್ಡೇಟ್ ಕೊಡ್ತೀನಿ. ಹಾಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಲಾಸ್ಟ್ ಟೈಮ್ ನಾವು selection list, third selection list ಮಟ್ಟನ video ಮಾಡಿದ್ವಿ. ಹಾಗಾಗಿ ನಿಮಗೇನಾದರೂ ಸೆಲೆಕ್ಷನ್ ಲಿಸ್ಟ್ ಯಾವಾಗ ಬಿಡ್ತಾರೆ ಏನು ಎಲ್ಲ ಪ್ರತಿಯೊಂದು ಮಾಹಿತಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ friends. Thank you for watching.